ನಾಳೆ ಶನಿವಾರ ಸೆಪ್ಟೆಂಬರ್ ಆರು ಅನಂತ ಚತುರ್ದಶಿ. ಸಾಕ್ಷಾತ್ ಮಹಾವಿಷ್ಣು ವೈಕುಂಠದಿಂದ ಅನಂತ ಪದ್ಮನಾಭ ದೇವರ ರೂಪದಲ್ಲಿ ಧರೆಗಿಳಿದ ದಿನ. ಈ ದಿನ ಗಂಡ ಹೆಂಡತಿ ಕೈಗಳಿಗೆ ಈ ದಾರವನ್ನ ಕಟ್ಟಿಕೊಳ್ಳುವ ಮೂಲಕ ಎಂದೂ ಕರಗದ ಸಂಪತ್ತನ್ನ ಗಳಿಸಬಹುದು. ಏಳು ತಲೆಮಾರು ಜನರು ಕುಳಿತು ತಿನ್ನುವಷ್ಟು ಸಂಪತ್ತನ್ನ ಮಹಾವಿಷ್ಣು ದೇವರು ಅವರಿಗೆ ಅನುಗ್ರಹಿಸುತ್ತಾರೆ. ಈ ದಿನ ಸ್ನಾನ ಮಾಡುವ ನೀರಿಗೆ ಈ ಒಂದು ವಸ್ತುವನ್ನು ಹಾಕಿದ್ರೆ ಸಾಕು, ಜನ್ಮ ಜನ್ಮಾಂತರ ಕರ್ಮ ಕಳೆದು ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ನಾಳೆ ದಿನ ಮನೆಯಲ್ಲಿ ಮಹಾವಿಷ್ಣುವನ್ನ ಈ ರೀತಿಯಾಗಿ ಸರಳವಾಗಿ ಪೂಜೆ ಮಾಡಿದ್ರು ಕೂಡ ವರ್ಷ ಪೂರ್ತಿ ಮಹಾವಿಷ್ಣುವಿನ ಸೇವೆ ಮಾಡಿದಷ್ಟು ಪುಣ್ಯ ಫಲ ನಿಮಗೆ ಸಿಗುತ್ತೆ. ನೀವು ಆರ್ಥಿಕ ನಷ್ಟದಲ್ಲಿದ್ದರೆ, ಹಣಕಾಸಿನ ಸಮಸ್ಯೆ ಎದುರಿಸ್ತಿದ್ರೆ ಮಹಾವಿಷ್ಣುವಿನ ಸರಳ ಪೂಜೆಯನ್ನ ನಾಳೆಯ ದಿನ ಮಾಡೋ ಮೂಲಕ ರಾಜಯೋಗವನ್ನ ಪಡೆದುಕೊಳ್ಳಬಹುದು. ಸಂಪೂರ್ಣ ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಜೊತೆಗೆ ಶ್ರೀಮನ್ನಾರಾಯಣ ದೇವರ ಸಂಪೂರ್ಣ ಅನುಗ್ರಹ ನಾಳೆ ಒಂದು ದಿನದ ಪೂಜೆಯಿಂದ ಸಿಗುತ್ತೆ. ಹಾಗಾದ್ರೆ ನಾಳೆ ದಿನ ಅನಂತ ಚತುರ್ದಶಿ ದಿನ ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಪೂಜೆ ಮಾಡುವಾಗ ಯಾವ ತಪ್ಪನ್ನ ಮಾಡಬಾರ್ದು, ಅನಂತ ಚತುರ್ದಶಿಯ ಮಹಿಮೆ ಏನು ಸರಳವಾಗಿ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೇನೆ. ಭಾದ್ರಪದ ಶುಕ್ಲ ಪಕ್ಷದ ಚತುರ್ದಶಿಯನ್ನ ಅನಂತ ಚತುರ್ದಶಿ ಅಂತ ಕರೀತಾರೆ. ಈ ದಿನ ಗಣೇಶ ಚತುರ್ಥಿಯ ಕೊನೆಯ ದಿನವೂ ಕೂಡ ಹೌದು. ಈ ದಿನದಂದು ಅನೇಕರು ಅನಂತ ವ್ರತವನ್ನು ಆಚರಿಸ್ತಾರೆ. ಈ ದಿನದಂದು ಮಹಾವಿಷ್ಣು ಅನಂತ ಪದ್ಮನಾಭ ದೇವರಾಗಿ ಭೂಮಿಯಲ್ಲಿ ಅವತಾರ ತಾಳಿದ ದಿನ. ಶ್ರೀ ಅನಂತ ಪದ್ಮನಾಭ ದೇವರು ಭಕ್ತರ ಎಲ್ಲ ಪ್ರಾರ್ಥನೆ ಬೇಡಿಕೆಯನ್ನ ಈಡೇರಿಸ್ತಾರೆ ಮತ್ತು ಸುಖ, ಆರೋಗ್ಯ, ಸಂಪತ್ತನ್ನ ಪ್ರದಾನಿಸುತ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಅನಂತ ವ್ರತದ ಬಗ್ಗೆ ಒಂದು ಕತೆ ಕೂಡ ನೀವು ನೋಡಬಹುದು. ಕೌಂಡಿಲ್ಯ ಮುನಿ ಮದುವೆ ನಂತರ ಸಪತ್ನಿಕನಾಗಿ ಮನೆಯಿಂದ ಹೊರಡ್ತಾನೆ. ದಾರಿಯಲ್ಲಿ ನದಿಯ ತೀರದಲ್ಲಿ ಅವರು ನಿತ್ಯ ಕರ್ಮಗಳಿಗೆ ನಿಂತಾಗ ಅವರ ಪತ್ನಿಯು ಕೆಲವೊಂದು ಮಹಿಳೆಯರು ಒಂದು ವ್ರತವನ್ನ ಆಚರಿಸುತ್ತಿರುವುದನ್ನು ನೋಡ್ತಾರೆ. ಆ ಮಹಿಳೆಯರನ್ನ ಕೇಳಿದಾಗ ಅವರು ಅನಂತ ವ್ರತವನ್ನ ಆಚರಿಸ್ತಿದ್ದೀವಿ ಅಂತ ಹೇಳ್ತಾರೆ. ಆ ವ್ರತದಿಂದ ಲಾಭ ಏನ್ ಸಿಗುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾರೆ. ಇದರಿಂದ ಪ್ರಭಾವಿತರಾದ ಕೌಂಡಿಲ್ಯ ಮುನಿ ಪತ್ನಿಯು ಕೂಡ ಶ್ರೀ ಮಹಾವಿಷ್ಣುವನ್ನ ಪ್ರಸನ್ನಗೊಳಿಸೋಕೋಸ್ಕರ ಅನಂತ ವ್ರತವನ್ನ ಆಚರಿಸ್ತಾಳೆ. ಇದರಿಂದ ಕೌಂಡಿಲ್ಯ ಮುನಿಯ ಧನ ಸಂಪತ್ತು ವೃದ್ಧಿಯಾಗುತ್ತೆ. ಅನೇಕ ವರ್ಷದ ನಂತರ ಒಂದು ದಿನ ಕೌಂಡಿಲ್ಯ ಮುನಿ ತನ್ನ ಪತ್ನಿಯ ಕೈಯಲ್ಲಿರುವಂತಹ ಅನಂತ ವ್ರತದ ದಾರವನ್ನ ನೋಡಿ ಅದೇನಂತ ವಿಚಾರಿಸ್ತಾನೆ. ಪತ್ನಿಯಾಗ ಇದು ಅನಂತ ವ್ರತದ ದಾರ, ಈ ವ್ರತದಿಂದ ನಮಗೆ ದೇವರು ಸುಖ ಸಂಪತ್ತನ್ನ ಕರುಣಿಸಿದ್ದಾನೆ ಅಂತ ಹೇಳ್ತಾಳೆ. ಇದನ್ನ ಕೇಳಿದ ಕೌಂಡಿಲ್ಯ ಮುನಿ ಕೋಪಗೊಂಡು, ಈ ಸುಖ ಸಂಪತ್ತು ನನ್ನ ಪಾಂಡಿತ್ಯದಿಂದ ಬಂದಿದೆ, ನಾನು ಅದನ್ನ ನನ್ನ ಪಾಂಡಿತ್ಯದಿಂದ ಸಂಪಾದಿಸಿದ್ದೀನಿ ಈ ರೀತಿಯಾಗಿ ಹೇಳಿ ಪತ್ನಿಯ ಕೈಯಲ್ಲಿರುವಂತಹ ದಾರವನ್ನ ಕಿತ್ತೆಸೆಯುತ್ತಾನೆ. ಕ್ರಮೇಣ ಅವರಲ್ಲಿರುವಂತಹ ಸಂಪತ್ತು ಕ್ಷೀಣಿಸತೊಡಗುತ್ತೆ. ಮುಂದೊಂದು ದಿನ ಎಲ್ಲವನ್ನ ಕಳ್ಕೊಂಡಂತ ಕೌಂಡಿಲ್ಯ ಮುನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಖಂಡ ತಪಸ್ಸನ್ನ ಆಚರಿಸಿ ಮಹಾವಿಷ್ಣುವನ್ನ ಪ್ರಸನ್ನಗೊಳಿಸ್ತಾನೆ. ಶ್ರೀ ಮಹಾವಿಷ್ಣು ಕೌಂಡಿಲ್ಯ ಮುನಿಗೆ ದರ್ಶನವನ್ನ ಕೊಡ್ತಾನೆ. ಹದಿನಾಲ್ಕು ವರ್ಷಗಳ ಕಾಲ ಅನಂತ ವ್ರತವನ್ನ ಆಚರಿಸಿದರೆ ಹೋದ ಸುಖ ಸಂಪತ್ತು ಪುನಃ ಗಳಿಸುವುದಾಗಿ ವರವನ್ನ ನೀಡ್ತಾನೆ. ಅನಂತ ವ್ರತದ ಬಗ್ಗೆ ಇನ್ನೊಂದು ಕೂಡ ಕಥೆ ನೀವು ನೋಡ್ಬೋದು. ಪಾಂಡವರು ಕೌರವರ ಕೈಯಲ್ಲಿ ರಾಜ್ಯವನ್ನು ಸೋತು ಹದಿನಾಲ್ಕು ವರ್ಷ ವನವಾಸವನ್ನ ಅನುಭವಿಸಬೇಕಾಗುತ್ತೆ. ಈ ಸಮಯದಲ್ಲಿ ಶ್ರೀಕೃಷ್ಣ ಪಾಂಡವರಿಂದ ಅನಂತ ವ್ರತವನ್ನ ಆಚರಿಸ್ತಾನೆ. ಇದರ ಫಲವಾಗಿ ಅವರಿಗೆ ರಾಜ್ಯ ಭಾಗ್ಯ ಮರಳಿ ದೊರೆಯಿತು ಅಂತ ಪುರಾಣದಲ್ಲಿ ಉಲ್ಲೇಖ ಇದೆ. ಅನೇಕರು ಅನಂತ ವ್ರತವನ್ನ ಹದಿನಾಲ್ಕು ವರ್ಷಗಳ ಕಾಲ ಆಚರಿಸ್ತಾರೆ. ಕೆಲವೊಬ್ರು ಪರಂಪರಾಗತವಾಗಿ ಅನಂತ ವ್ರತವನ್ನ ಆಚರಿಸಿಕೊಂಡು ಬಂದಿದ್ದಾರೆ. ನೀವು ನಿಷ್ಕಲ್ಮಶ ಮನಸ್ಸಿನಿಂದ, ಭಕ್ತಿಯಿಂದ, ಭಾವದಿಂದ ಅನಂತ ಚತುರ್ದಶಿ ವ್ರತವನ್ನ ಆಚರಿಸುವವರಿಗೆ ಅನಂತ ದೇವರು ಒಲಿದು ಆರೋಗ್ಯ, ಸುಖ, ಶಾಂತಿ, ಸಂಪತ್ತನ್ನ ಅನುಗ್ರಹಿಸ್ತಾರೆ. ಅನಂತ ಚತುರ್ದಶಿ ದಿನದಂದು ಶ್ರೀ ಮಹಾವಿಷ್ಣು ಅನಂತ ಪದ್ಮನಾಗಿ ಭೂಮಿಯಲ್ಲಿ ಅವತಾರ ತಾಳಿದ್ರು ಎನ್ನುವ ನಂಬಿಕೆ ಇದೆ. ಹಾಗಾಗಿ ಈ ದಿನ ಅನಂತ ಪದ್ಮನಾಭ ದೇವರನ್ನ ನೀವು ಸರಳವಾಗಿ ಪೂಜೆ ಮಾಡಿದ್ರು ಕೂಡ ಭಕ್ತರ ಎಲ್ಲಾ ಪ್ರಾರ್ಥನೆ ಬೇಡಿಕೆಗಳನ್ನ ಈಡೇರಿಸ್ತಾರೆ ಎನ್ನುವ ನಂಬಿಕೆ ಇದೆ. ಹಿಂದೂ ಹಬ್ಬದಲ್ಲಿ ಹದಿನಾರು ಪರ್ವ ದಿನಗಳಲ್ಲಿ ಒಂದಾದ ಅನಂತ ಚತುರ್ದಶಿಯನ್ನ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹದಿನಾಲ್ಕನೇ ದಿನ ಬರುವಂತ ಹಬ್ಬವೇ ಈ ಅನಂತ ಚತುರ್ದಶಿ. ವಿಷ್ಣು ದೇವರು ಸಾವಿರ ಹೆಡೆಯ ಅನಂತ ಶೇಷನ ಮೇಲೆ ಶಯನಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಭಕ್ತರು ತಮ್ಮ ಎಲ್ಲ ಇಷ್ಟಾರ್ಥ ಸಿದ್ಧಿಗೆ, ಅದರಲ್ಲಿ ಕೂಡ ವಿಶೇಷವಾಗಿ ಸಂಪತ್ತನ್ನು ಗಳಿಸಲು, ಸಂತಾನ ಪ್ರಾಪ್ತಿಗೆ ಈ ವ್ರತವನ್ನ ಕೈಗೊಳ್ಳಬೇಕು. ಮೊದಲನೇದಾಗಿ ಈ ದಿನ ಮನೆಯ ಯಜಮಾನ ಮತ್ತು ಆತನ ಪತ್ನಿ ಮುಂಜಾನೆ ಬೇಗ ಎದ್ದು ಶುದ್ಧವಾಗಿ ಮನೆಯಲ್ಲಿರುವ ಹತ್ತಿರದಲ್ಲಿರುವಂತಹ ಬಾವಿಯಿಂದ ಶುದ್ಧವಾದ ನೀರನ್ನ ತಂದು ಕಲಶದಲ್ಲಿ ನೀರನ್ನ ಹಾಕ್ಬೇಕಾಗತ್ತೆ. ನಂತರ ದರ್ಬೆ ಹುಲ್ಲಿನಿಂದ ಹಾವಿನ ಹೆಡೆಯನ್ನ ಮಾಡಿ ಅದರ ಮೇಲೆ ಕಳಶದ ಮೇಲೆ ಇಡಬೇಕು. ನಂತರ ಮುಂದೆ ಸಾಲಿಗ್ರಾಮವನ್ನಿಟ್ಟು ಪೂಜೆ ಮಾಡಬೇಕು. ವ್ರತ ಕೈಗೊಂಡವರು ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಇರಬೇಕು. ಪೂಜೆಯನ್ನ ಮಾಡುವ ಮೊದಲು ಪೀಠದ ಮೇಲೆ ವಿಷ್ಣು ದೇವರ ಶೇಷನಾಗದ ಮೇಲೆ ವಿಶ್ರಾಂತಿ ಪಡೆತಿರುವಂತ ಫೋಟೋ ಅಥವಾ ವಿಗ್ರಹವನ್ನ ಇರಿಸಬೇಕು. ಇದಾದ ನಂತರ ಒಂದು ದಾರವನ್ನ ತೆಗೆದುಕೊಂಡು ಅದರಲ್ಲಿ ಹದಿನಾಲ್ಕು ಗಂಟುಗಳನ್ನ ಹಾಕಬೇಕು. ಈ ದಾರವನ್ನ ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹದ ಬಳಿ ಇಡಬೇಕಾಗತ್ತೆ. ನಂತರ ಆ ದಾರವನ್ನ ಪುರುಷರು ಅಂದ್ರೆ ಯಜಮಾನ ತಮ್ಮ ಬಲಗೈಗೆ ಮತ್ತು ಮಹಿಳೆಯರು ಅಂದ್ರೆ ಯಜಮಾನಿ ಎಡಗೈಗೆ ಕಟ್ಕೊಳ್ಬೇಕು. ಈ ದಾರವನ್ನ ಕಟ್ಕೊಳ್ಳುವಾಗ ಓಂ ಅನಂತಾಯ ನಮಃ ಈ ಮಂತ್ರವನ್ನ ಪಠಿಸಬೇಕು. ಇದಾದ ನಂತರ ಸಾಧ್ಯವಾದ್ರೆ ವಿಷ್ಣು ಸಹಸ್ರನಾಮವನ್ನ ಜಪಿಸಬಹುದು, ಇಲ್ಲವಾದ್ರೆ ವಿಷ್ಣುವಿನ ಯಾವ್ದಾದ್ರೂ ಶ್ಲೋಕವನ್ನ ಜಪಿಸಬೇಕು. ನಂತರ ವಿಷ್ಣು ದೇವರಿಗೆ ಹದಿನಾಲ್ಕು ಬಗೆಯ ಭಕ್ಷ್ಯವನ್ನ ನೀವು ಇಡ್ಬೋದು. ಅನ್ನ, ಕಡುಬು, ಮೋದಕ, ಹಾಲು, ಚಕ್ಕುಲಿ, ಬೆಲ್ಲ ಇತ್ಯಾದಿಗಳನ್ನು ನೀವು ನೈವೇದ್ಯವಾಗಿ ಇಡ್ಬೋದು. ಈ ರೀತಿಯಾಗಿ ನೀವು ವಿಷ್ಣು ದೇವರನ್ನ ಈ ದಿನ ಪೂಜೆ ಮಾಡಬೇಕು, ಮಂಗಳಾರತಿಯನ್ನ ಮಾಡಬೇಕು. ದೇವರ ಫೋಟೋದ ಎಡ ಮತ್ತು ಬಲಭಾಗದಲ್ಲಿ ತುಪ್ಪದಿಂದ ಎರಡು ದೀಪವನ್ನ ಬೆಳಗಿಸಬೇಕು. ವಿಷ್ಣು ದೇವರಿಗೆ ಪ್ರಿಯವಾದ ತುಳಸಿ ಮಾಲೆಯಿಂದ ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹವನ್ನ ಅಲಂಕಾರ ಮಾಡಬೇಕು. ಸಾಧ್ಯವಾದ್ರೆ ವಿಷ್ಣು ಸಹಸ್ರನಾಮವನ್ನ ಜಪಿಸಿ, ಸಾಧ್ಯವಾಗಿಲ್ಲ ಅಂದ್ರೆ ವಿಷ್ಣು ದೇವರ ಯಾವುದೇ ಮಂತ್ರ ಅಥವಾ ಯಾವುದೇ ಶ್ಲೋಕ, ಯಾವುದೇ ರೀತಿಯ ಭಜನೆಯನ್ನ ಕೂಡ ನೀವು ಮಾಡ್ಬೋದು. ಇದಾದ ನಂತರ ಬೆಳಗ್ಗೆ ಮತ್ತು ಸಂಜೆ ನೀವು ಉಪವಾಸ ಇರ್ಬೇಕಾಗತ್ತೆ. ಸಂಧ್ಯಾ ಸಮಯದಲ್ಲಿ ವ್ರತವನ್ನ ಮುಗಿಸಿ ದೇವರಿಗೆ ನೈವೇದ್ಯ ಇರಿಸಿದಂತ ಆಹಾರವನ್ನ ಸೇವಿಸಿ ನೀವು ವ್ರತವನ್ನ ನಿಲ್ಲಿಸಬೇಕಾಗುತ್ತೆ. ಅದೇ ರೀತಿಯಲ್ಲಿ ಕಳಶಕ್ಕೆ ತುಂಬಿದ ನೀರನ್ನ ನೀವು ಮಾರನೇ ದಿನ ಸೂರ್ಯೋದಯ ಸಮಯದಲ್ಲಿ ಅದೇ ಬಾವಿಗೆ ವಾಪಸ್ಸು ಹಾಕಬೇಕಾಗುತ್ತೆ. ಈ ರೀತಿಯಾಗಿ ನೀವು ಅನಂತ ಪದ್ಮನಾಭ ವ್ರತವನ್ನ ಈ ದಿನ ಮಾಡಬಹುದು. ಈ ವ್ರತವನ್ನ ಈ ದಿನ ಮಾಡುವುದರಿಂದ ವರ್ಷ ಪೂರ್ತಿ ವಿಷ್ಣು ದೇವರ ಪೂಜೆಯನ್ನ ಮಾಡಿದಾಗ ಸಿಗುವಂತ ಪುಣ್ಯ ಫಲ ನಿಮ್ಗೆ ಸಿಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಧನ ಸಂಪತ್ತು ವೃದ್ಧಿಯಾಗುತ್ತೆ. ಮುಖ್ಯವಾಗಿ ಯಾರೆಲ್ಲ ಹಣಕಾಸಿನ ಸಮಸ್ಯೆಯನ್ನು ಎದುರಿಸ್ತಿದ್ದೀರಿ, ಸೊ ಅವರಿಗೋಸ್ಕರ ಈ ವ್ರತ ಇರುವಂತದ್ದು. ಹಾಗಾಗಿ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಯನ್ನ ನೀವು ಎದುರಿಸ್ತಿದ್ರೆ ಖಂಡಿತವಾಗಿಯೂ ಈ ದಿನ ಈ ರೀತಿಯಾಗಿ ಚಿಕ್ಕದಾಗಿ ಸರಳವಾಗಿ ವ್ರತವನ್ನ ಮಾಡಿ ವಿಷ್ಣು ದೇವರ ಕೃಪೆಯಿಂದ ನಿಮ್ಮ ಜೀವನ ಬದಲಾಗುತ್ತೆ. ಅದೇ ರೀತಿಯಾಗಿ ಸಂತಾನ ಭಾಗ್ಯ ಆಗ್ಬೇಕಂದ್ಕೊಂಡಿರುವಂತ ದಂಪತಿಗಳು ಕೂಡ ಈ ವ್ರತವನ್ನ ಮಾಡಿ ಸಂತಾನ ಭಾಗ್ಯಕ್ಕೋಸ್ಕರ ನೀವು ಸಂಕಲ್ಪ ಮಾಡಿ ಈ ವ್ರತವನ್ನ ಮಾಡಿದ್ರೆ ಸಂತಾನ ಭಾಗ್ಯ ಕೂಡ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಬೇಗ ಈ ಕೂಡಲೇ ಶೇರ್ ಮಾಡಿ.